ಎಲ್ಲರಿಗೂ ನಮಸ್ಕಾರ. ಈ ದಿನ ಬೈರಕೂರು ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವರ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕೋದಂಡರಾಮಸ್ವಾಮಿ ದೇವರನ್ನ ಸಾಕ್ಷಾತ್ ಭೃಗು ಮಹರ್ಷಿ ಸ್ಥಾಪನೆ ಮಾಡಿದ್ರು ಅಂತ ಪ್ರತೀತಿ ಇದೆ. ಸೊ ತುಂಬಾ ಶಕ್ತಿವಂತ ದೇವರು. ಇಲ್ಲಿ ತಮ್ಮ ಭಕ್ತರು, ಸಾರ್ವಜನಿಕರು ಏನೇ ತಮ್ಮ ಹರಕೆಗಳನ್ನ ಆ ದೇವರ ಹತ್ರ ಕೇಳ್ಕೊಂಡ್ರೆ ಅದು ಆ, ಫಲಿಸುತ್ತೆ ಅಂತ ಒಂದು ಪ್ರತೀತಿ ಇದೆ. ಯಾಕೆಂದ್ರೆ ಇಲ್ಲಿ ಭೃಗು ಮಹರ್ಷಿ ಅಂದ್ರೆ ನಮ್ಮ ಇತಿಹಾಸದಲ್ಲಿ ನಾವು ಕೇಳ್ದಂಗೆ ಆ, ಶಕ್ತಿವಂತ ಮಹರ್ಷಿಗಳಲ್ಲಿ ಒಬ್ರು ಅವರು. ಸೊ ಅವರ ಒಂದು ಪ- ಪ್ರತಿಷ್ಠಾಪಿತ ಆ ದೇವರು ಶ್ರೀ ಕೋದಂಡರಾಮಸ್ವಾಮಿ. ಸೊ ಇವತ್ತು ಅವರ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಜನ ತುಂಬಾ ಭಕ್ತಿ ಭಾವದಿಂದ ತಮ್ಮ ಹರಕೆಗಳನ್ನ ತೀರಿಸ್ಕೊಂಡ್ರು. ಸೊ ಈ ರಥೋತ್ಸವಕ್ಕೆ ಈ ದಿನ ನಮ್ಮ ಮಾನ್ಯ ಶಾಸಕರು ಆಗಮಿಸ ಆಗಮಿಸಬೇಕಾಗಿತ್ತು. ಸೊ ಅವ್ರಿಗೆ ಕೆಲಸಗಳ ಕಾರಣ ಅವರು ಬರ್ತಾ ಇರೋದು ವಿಳಂಬ ಆಗ್ತಾ ಇದೆ. ಅದೇ ರೀತಿ ನಮ್ಮ ತಹಶೀಲ್ದಾರು ಸಹ ಸಕಾಲಕ್ಕೆ ಆಗಮಿಸಬೇಕಾಗಿತ್ತು. ಅವರು ತಮ್ಮ ಕೆಲಸಗಳ ಬಿಜಿ ನಿಮಿತ್ತ ಅವರು ಸಕಾಲಕ್ಕೆ ಬರ್ಲಿಕ್ಕೆ ಆಗ್ಲಿ ಆಗ್ಲಿಲ್ಲ. ಸೊ ಅದರಿಂದ ಈ ದಿನ ಉಪ ತಹಶೀಲ್ದಾರನಾದ ನಾನು ಮತ್ತು ಉಮೇಶ್ ರಾಜೇಶ್ ನಿರೀಕ್ಷಕರು, ಈ ಪಂಚಾಯತಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಅಶೋಕ್ ರವರು ಸೊ ರಥೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಸೊ ಭಕ್ತರು ತಮ್ಮ ಹರಕೆಗಳನ್ನ ತೀರಿಸಿಕೊಂಡು ಪುನೀತರಾಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೋರ್ತಾ ಇದ್ದೀವಿ. ಈ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವರು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದೆ. ಸೊ ಆದ್ರೆ ಇಲ್ಲಿ ಏನು ಒಂದಷ್ಟು ಆ, ಇಲಾಖೆಗೆ ಆದಾಯಗಳೇನು ಇಲ್ಲ. ಸೊ ಅದರಿಂದ ಸಾರ್ವಜನಿಕರ ಒಂದು ಸಹಕಾರದೊಂದಿಗೆ ರಥೋತ್ಸವನ ನಡೆಸಲಾಗ್ತದೆ. ಸೊ ಇಲ್ಲಿ ನಮ್ಮ ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ರಥೋತ್ಸವಕ್ಕೆ ಚಾಲನೆ ಕೊಟ್ಟು ಈ ದಿನ ನಾವು ಆ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲಾ ಸಾರ್ವಜನಿಕರ ಸಮಕ್ಷಮದಲ್ಲಿ ರಥಕ್ಕೆ ಚಾಲನೆ ನೀಡಿದ್ದೀವಿ. ಸೊ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತೇವೆ. ನಮಸ್ಕಾರ.
ನೂರು ರೂಪಾಯಿ.